ಆರಾಮಣ್ಣ.
ಆರಾಮ.
ಹಂಗೆ
ಹೇಮಂತ್,
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ.
ಅಕ್ಕ ಬಂದ್ರೆ
ಅಮ್ಮ.
ಆಯ್ತಾ?
ಹಾಂ, ಆ ಕಡೆ ಹೋಗ್ಬಿಡೋಣ.
ಅದು ಅಷ್ಟೇ, ಇತ್ತಾಗ ಬನ್ನಿ. ಡಬಲ್ ಸೈಡ್ ಟೇಪು ಎಲ್ಲ, ಸಿಸರು ಎಲ್ಲ ತಿರ್ಗಾ ಒಳಗಡೆ. ಯಾವುದು ಇದು ಅಂಟ್ಸಕ್ಕ?
ಬನ್ನಿ ಬನ್ನಿ ಬನ್ನಿ, ನೀವು ಬನ್ನಿ.
ಅವ್ರದ್ದು ಮಾಡೋದು ನಮ್ಮ ಫೋಟೋ ಇದೆಲ್ಲ ಅವ್ರದ್ದು.
ಅಕ್ಕ ಬನ್ನಿ.
ಕ್ಯಾಶ್ ಬಾಕ್ಸ್ ಫೋಲ್ಡ್ ಮಾಡ್ಕೊಂಡು ಹಂಗೆ
ಆಯ್ತಣ್ಣ. ರಾಜ್ಯ ರಾಜ್ಯದಲ್ಲಿ ರಾಜ್ಯದ
ಏನಪ್ಪ ಇರೋ
ಆಯ್ತು ಬಿಡು, ಸಾಕು. ಸಾಕು ಬಿಡು.
ಸರ್, ಬನ್ನಿ. ಸೋಮ ಏನೋ ಏಟ್ ಮಾಡ್ಕೊಂಡಿದ್ಯಲ್ಲಪ್ಪ. ಇವತ್ತು ಆ, ನಮ್ಮ ಮಾವನ ಮಗ ಹೇಮಂತ್ ಅಂತೇಳಿ ಒಂದು ಒಳ್ಳೆ ಆ, ಹೆಜ್ಜೆ ಇಟ್ಟಿದ್ದಾನೆ. ಇಲ್ಲಿವರೆಗೂ ಒಂದೊಂದು ಪ್ರೊಫೆಷನಲ್ ಇದ್ದ, ಈಗ ಅನ್ನ ಹಾಕುವಂತ ಕೆಲಸ ಮಾಡ್ತಾನೆ. ಆ ತಾಯಿ ಅನ್ನಪೂರ್ಣೇಶ್ವರಿ ಆ, ನನ್ನ ತಮ್ಮ ಹೇಮಂತ್ಗೆ ಒಳ್ಳೇದು ಮಾಡಿ ಆಶೀರ್ವಾದ ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಎಚ್ ಎಸ್ ಆರ್ ಲೇಔಟಲ್ಲಿ ಇದೇನಿದೆ, H S R sector six six ಅಂತ ಬರ್ತದೆ. ಇನ್ನು ಮುಂದಕ್ಕೆ ಇದು ಲ್ಯಾಂಡ್ ಮಾರ್ಕು Toast Master ಅಂತ ಒಂದು ಲ್ಯಾಂಡ್ ಮಾರ್ಕ್ ಆಗಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊತೀನಿ. ಯಾಕಂದ್ರೆ ಈ ಬೆಳಗ್ಗೆನೂ ಅಷ್ಟೇ ಒಂದು ಒಳ್ಳೆ ಪೂಜೆ, ನಾಲ್ಕೂವರೆಗೆ ಎದ್ದು ಒಂದು ಒಳ್ಳೆ ಪೂಜೆ ಮಾಡ್ಬಿಟ್ಟು ಒಳ್ಳೆ ಕೆಲ್ಸಗಳು ಶುರು ಮಾಡಿ ಬಂದ್ವಿ.
ಓಕೆ
ಒಳ್ಳೆ ದಿನ ಹಂಗ ಇದೊಂದು ಒಂದು ಸ್ಮಾಲ್ ಕೆಫೆ ಓಪನ್ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿದೆ, ಇವತ್ತು ಯಂಗ್ಸ್ಟರ್ಸ್ ಎಲ್ಲರೂ ಅಷ್ಟೇ ಈ ಸೆಲ್ಫ್ ಎಂಪ್ಲಾಯ್ಮೆಂಟ್ ಸ್ಕೀಮ್ ಅಡಿಯಲ್ಲಿ ಇವ್ರುಗಳೆಲ್ಲ ಇವರು ಉದ್ಯೋಗ ಸೃಷ್ಟಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ನಿಮಗೆ ಗೊತ್ತಿದೆ, ಈ ಭಾಗದಲ್ಲೆಲ್ಲ ಒಂದು ಸ್ವಲ್ಪ I T ಒಂದು ಕ್ರೌಡ್ ಇರುವಂಥ ಜಾಗ. ಈ ಸ್ಮಾಲ್ ಅದೇನೋ ಹೇಳ್ತಾರೆ ಗೊತ್ತಾ, ಈಸಿ ಸ್ನ್ಯಾಕ್ಸ್ ಅಂತೇಳಿ ಅಥವಾ ಕ್ವಿಕ್ ಸ್ನ್ಯಾಕ್ಸ್ ಅಂತೇಳಿ, ಆ ಥರ ಕ್ವಿಕ್ ಸ್ನ್ಯಾಕ್ಸ್ ಸಿಗುವಂಥ ಜಾಗ Toast Master ಅಂತೇಳಿ. ಖಂಡಿತವಾಗ್ಲೂ ಎಲ್ಲರೂ ಬಂದು ಇಲ್ಲೊಂದು ಟೇಸ್ಟ್ ಮಾಡಬೇಕು, ಇಲ್ಲೊಂದು ಇಲ್ಲೊಂದ್ಸಲಿ ತಾವೆಲ್ಲರೂ ಒಂದು ಟ್ರೈ ಮಾಡಿ ಅಂತ ನಾನು ಕೇಳ್ಕೊತೀನಿ. ನನ್ನ ತಮ್ಮನಿಗೆ ಆಶೀರ್ವಾದ ಮಾಡಬೇಕು ಅಂತ ನಾನು ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ತೀನಿ.
ಓಕೆ ಅಣ್ಣ. ಹಾಂ ಹಾಂ ಹಾಂ.
ನಾವು ಹೊಸದಾಗಿ ಉದ್ಯಮ ಸ್ಟಾರ್ಟ್ ಮಾಡ್ತಾರಲ್ಲ, ಯಾವ ಥರ ಉದ್ಯಮ ಆರಿಸ್ಕೊಂಡ್ರೆ ಬೆಟರ್ ಅಂತ ಅಂದ್ಬಿಟ್ಟು ಹೇಳ್ತೀರಣ್ಣ?
ಸರ್, ಮೊದಲನೇದಾಗಿ ಏನು ಉದ್ಯಮ ಸ್ಟಾರ್ಟ್ ಮಾಡ್ತಾರಲ್ಲ, ಯಾರ್ದೋ ಪ್ರೆಷರ್ಗೆ ಮಾಡಕ್ ಹೋಗ್ಬಾರ್ದು. ನಾನು ಬದುಕಬೇಕು ಅಂತ ಮಾಡಬೇಕು ಒಂದು.
ಎರಡನೇದು ಬಂದು ನಾನು ಬದುಕೋದ್ರ ಜೊತೆಲಿ ಇನ್ನೊಂದಷ್ಟು ಜನಕ್ಕೆ ನಾನು ಬದುಕು ಉಟ್ಕೊಡ್ತೀನಿ ಅನ್ನೋದಾಗ್ತದೆ. ಯಾಕಂದ್ರೆ ನಮ್ಮ ತಂದೆ ನಮ್ಗೆ ಹೇಳ್ಕೊಂಡು ಬರ್ತಾ ಇದ್ದು, ವ್ಯಾಪಾರ ನೀನೇನ್ ಮಾಡ್ಬೇಕಾಗಿಲ್ಲ, ನಾವು ಮಾಡಿ ಒಂದು ಎಮ್ಮರವಾಗಿ ನಿಲ್ಸಿದೀವಿ. ನೀನ್ ಇವತ್ತು ಮಾಡ್ಬೇಕಾದ್ರೆ ದುಡ್ಡು ಮಾಡಕ್ ಮಾಡ್ಬೇಡ, ನಿನ್ ಜೊತೆಲಿ ಇರೋರ್ನ ಬದುಕ್ಸಕ್ಕೆ ಅಂತೇಳಿ ವ್ಯಾಪಾರ ಮಾಡುವಂತ.
ಅಣ್ಣ,
ಯಾಕಂದ್ರೆ ಒಂದಷ್ಟು ಜನಕ್ಕೆ ಕೆಲಸ ಕೊಟ್ಟಾಗ ಅವ್ರಿದ್ರೆ ನಾವು. ಇವತ್ತು ನಿಮ್ಗೆ ಗೊತ್ತಿರಬೇಕು, ಯಾವುದೇ ಒಂದು ಹಳಿ ಮೇಲೆ ಟ್ರೈನ್ ಹೋಗ್ತಾ ಇದೆ ಅಂದ್ರೆ ಟ್ರೈನ್ ಅಂದ್ರೆ ಕರೆಯೋದೇನು, ಇಂಜಿನ್ ಪ್ಲಸ್ ಬೋಗಿಗಳು. ಸೊ ಇಂಜಿನ್ ಒಬ್ಬ ಯಜಮಾನ ಅಂದ್ರೆ ಬೋಗಿಗಳು ಸುತ್ತಾ ಇರುವಂತ ಒಂದು ಏನು ನಮ್ಮ ಬಿಸ್ನೆಸ್ ಬೆಳೆಸುವಂತ ನಮ್ಮ ಜೊತೆಲಿ ಇರುವಂತ ಒಂದು ಸೈನಿಕರು ಅಂತ ನಾನು ಕರಿತೀನಿ. ಅದೇ ರೀತಿ ಫುಲ್ಫಿಲ್ ಆಗ್ಬೇಕು ಅಂದ್ರೆ ಯಾವುದೇ ವ್ಯಾಪಾರ ಯಾವತ್ತು ಕೆಲಸ ಮಾಡೋರಿಗೆ ಒಂದೇ ದಿನದಲ್ಲಿ ನಾನು ಸಾಹುಕಾರ ಆಗ್ಬಿಡ್ತೀನಿ, ಒಂದೇ ದಿನದಲ್ಲಿ ಒಂದು ನೂರು ಸೆಂಟರ್ ಮಾಡ್ತೀನಿ ಅನ್ನೋದು ತಪ್ಪು.
ಓಕೆ.
ಬೇಬಿ ಸ್ಟೆಪ್ಸ್ ಅಂತ ಕರೀತಾರೆ ಗೊತ್ತಾ, ಹೆಜ್ಜೆ ನಿಧಾನವಾಗಿ ಇಡ್ತಾ ಇಡ್ತಾ ಇಡ್ತಾನೆ ಮುಂದಕ್ಕೆ ಅಭಿವೃದ್ಧಿ ಆಗಕ್ಕೆ ಸಾಧ್ಯ. ಅದೇ ಒಂದು ಗಿಡ ನೆಟ್ಟರು ಕೂಡ ನೀರು ಹಾಕ್ಬೇಕು, ಗೊಬ್ಬರ ಕೊಡಬೇಕು, ದನ ಕರು ಮೇಯ್ದಂಗೆ ನೋಡ್ಕೊಂಡಾಗ ಮಾತ್ರ ದೊಡ್ಡ ಎಮ್ಮರವಾಗಿ ಬೆಳೀತದೆ. ಆ ಎಮ್ಮರವಾಗಿ ಬೆಳೆಯುವಂತ ಒಂದು ಉದ್ದೇಶ ಇಟ್ಕೊಂಡು ಯಾರ್ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ ಎಲ್ಲ ಉದ್ದೇ ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿ.
ಬೆಳವಣಿಗೆ.
ಪೇಷನ್ಸ್ ಇಟ್ಕೊಳ್ಳಿ, ಪೇಷನ್ಸ್ is power.
ಅಷ್ಟು ಹೋಗಿ ಯಾವ ಪ್ರೊಡ್ಯೂಸರ್ ಮಾಡ್ತೀವಿ, ಯಾವ ಪ್ರೊಡ್ಯೂಸರ್ ಮಾಡ್ತೇನೆ ಅಣ್ಣ.